ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ರಾಮ್ ಅವರು ನಮ್ಮ ಮದುವೆ ಬಗ್ಗೆ ತಾತನೇ ಅಲ್ಲ ಚಿಕ್ಕಿನೂ ಕೂಡ ತುಂಬಾ ಮನಸ್ಸಿಗೆ ಹಚ್ಕೊಂಡಿದ್ದಾರೆ. ವಾರಸ್ದಾರ ಬರ್ತಾನೆ ಅದು ಇದು ಅಂತ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಇವರಿಗೆ ಅದನ್ನು ಹೇಗೆ ಅರ್ಥ ಮಾಡಿಸೋದು ಅಂತ ರಾಮು ಯೋಚಿಸ್ತಾ ಇರ್ತಾರೆ. ಆಗ ಸೀತಾ ಕಡೆಯಿಂದ ಅಮೌಂಟ್ನ ಕಳಿಸಿರೋ ಮೆಸೇಜ್ ಬರುತ್ತೆ. ಆಗ ರಾಮ್ ಸೀತಾ ಯಾಕೆ ಮನಿನ ಕಳಿಸಿದ್ದಾರೆ ಅಂತ ಸೀತಾ ಅವ್ರಿಗೆ ಫೋನ್ ಮಾಡ್ತಾರೆ. ಆಗ ರಾಮ್, ಸೀತಾ ನೀವೇನಾದರೂ ಮನಿನ ಪೇ ಮಾಡಿದ್ರಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಅದು ರಾಮ್ ಮನೆ ಬಾಡಿಗೆ ಅಕೌಂಟ್ಗೆ ಆ್ಯಡ್ ಆಗಿದೆ, ಅದು ನಿಮಗೆ ಬಂತಾ ಅಂತ ಸೀತಾ ಕೇಳಿದ್ರೆ, ಆಗ ರಾಮ್ ಅವರು, ಸೀತಾ ನೀವು ಯಾಕೆ ಮನೆ ಬಾಡಿಗೆನ ಕಳಿಸ್ಬೇಕು, ಅದು ನಿಮ್ಮ ಮನೆ ತಾನೇ ಅಂತ ಹೇಳಿದ್ರೆ, ಆಗ ಸೀತಾ ಅವರು, ಓನರು ನೀವಲ್ವಾ ರಾಮ್, ದುಡ್ಡು ಕೊಟ್ಟು ನೀವು ತೆಗೆದುಕೊಂಡಿದ್ದೀರಾ, ನಾನು ಹಾಗೇನೆ ಈ ಮನೇಲಿ ಇರೋದಕ್ಕೆ ಇಷ್ಟ ಇಲ್ಲ, ಇಷ್ಟನೂ ಪಡೋದಿಲ್ಲ ಅಂತ ಹೇಳ್ತಾರೆ. ಆಗ ರಾಮ್, ಸೀತಾ ಇದೆಲ್ಲ ಯಾಕೆ ಮಾಡ್ತಿದ್ದೀರಾ, ನೀವು ನನ್ನನ್ನು ಬೇಕು ಅಂತಲೇ ದೂರ ಇಡ್ತಿದ್ದೀರಾ ಅಂತ ಹೇಳಿದ್ರೆ, ಆಗ ಸೀತಾ ಅವರು, ಪ್ರೀತಿನ ಮತ್ತು ವ್ಯವಹಾರನ ಅಟ್ಯಾಚ್ ಮಾಡಬೇಡಿ ರಾಮ್, ಅದೇ ಬೇರೆ ಇದೇ ಬೇರೆ ಅಂತ ಹೇಳಿದ್ರೆ, ಆಗ ರಾಮ್, ಸೀತಾ ನಿಮ್ಮನ್ನಂತೂ ನಾನು ಬದಲಾಯಿಸೋದಕ್ಕೆ ಆಗೋದಿಲ್ಲ, ಅದು ಸರಿ ಬಿಡಿ ಸೀತಾ, ನಿಮ್ಮ ಮನಸ್ಸು ಡಿಸ್ಟರ್ಬ್ ಆಯ್ತಾ ಅಂತ ಕೇಳಿದ್ದಾರೆ. ಆಗ ಸೀತಾ ಅವರು, ಯಾಕೆ ರಾಮ್ ಈ ರೀತಿ ಕೇಳ್ತಿದ್ದೀರಾ ಅಂತ ಹೇಳಿದ್ರೆ, ಆಗ ರಾಮ್, ನಿಮ್ಮ ಮನಸ್ಸು ಸ್ವಲ್ಪ ಡಿಸ್ಟರ್ಬ್ ಆದರೂ ಕೂಡ ನನಗೂ ಹಾಗೆ ಆಗುತ್ತೆ, ನೀವು ನೆಮ್ಮದಿಯಾಗಿದ್ದರೆ ನನಗೆ ಧೈರ್ಯ ಇರುತ್ತೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ರಾಮ್ ತಾತ ನೋಡಿದ್ರೆ ನನ್ನ ನಿರ್ಧಾರದ ಮೇಲೆ ಮದುವೆ ನಿಂತಿದೆ ಅಂತ ಹೇಳಿದ್ದಾರೆ, ತಾತನ ಕಂಡೀಷನ್ನು ನನಗೆ ಒಪ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಹಾಗಂತ ಇಲ್ಲ ಅಂತ ಹೇಳಿದ್ರೆ ಈ ಮದುವೆ ಇಷ್ಟ ಇಲ್ಲ ಅಂತ ಅಂದ್ಕೊಳ್ತಾರೆ, ಏನು ಮಾಡೋದು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ರಾಮ್ ಅಂತ ಹೇಳ್ತಾರೆ. ಆಗ ರಾಮ್, ನೀವೇನು ತಲೆ ಕೆಡಿಸ್ಕೋಬೇಡಿ ಸೀತಾ, ನಾನು ಎಲ್ಲನೂ ಹ್ಯಾಂಡಲ್ ಮಾಡ್ತೀನಿ, ಸಿಹಿ ನಮ್ಮ ಮಗಳು, ಸಿಹಿನೂ ಬೇಕು ನನಗೆ, ನೀವೂ ಬೇಕು, ನಿಮಗೆ ನಾನು ಬೇಕಲ್ವಾ ಸೀತಾ, ಹೇಳಿ ಸೀತಾ, ನಾನು ಬೇಡವಾ ಅಂತ ಕೇಳಿದ್ರೆ, ಆಗ ಸೀತಾ ಅವರು ಏನು ಹೇಳ್ದೆ ಮೌನವಾಗಿರ್ತಾರೆ. ಆಗ ರಾಮ್, ನೀವು ಮೌನವಾಗಿರೋದನ್ನು ನೋಡಿದ್ರೆ ನನಗೆ ಎಲ್ಲನೂ ಅರ್ಥ ಆಗ್ತಿದೆ, ಆಫೀಸಲ್ಲಿ ನಾಳೆ ಸಿಗೋಣ ಅಂತ ಹೇಳಿ ಫೋನ್ ಇಡ್ತಾರೆ. ಈ ಕಡೆ ರುದ್ರ ಪ್ರತಾಪ್ಗೆ ಭಾರ್ಗವಿ ಕಾರ್ನ ಕಳಿಸಿರ್ತಾರೆ. ಆಗ ರುದ್ರ ಪ್ರತಾಪು ಸುಲೋಚನಾಗೆ ಫೋನ್ ಮಾಡಿ, ಏನು ಗಂಡ ಹೆಂಡತಿ ಇಬ್ರು ಆರಾಮಾಗಿದ್ದೀರಾ, ನಾನು ನಿಮ್ಮನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದಿಲ್ಲ, ಸೀತಾ ಗಂಡ ಯಾರು ಅಂತ ಕೇಳ್ತಾರೆ. ಆಗ ಸುಲೋಚನಾ, ಯಾಕೆ ಅಡ್ರೆಸ್ ಕೊಡ್ತೀವಿ ತಗೋ, ದೇಸಾಯಿ ಮನೆ ಅಂತ, ಸ್ವಲ್ಪ ದಿನ ಆದಮೇಲೆ ಅಲ್ಲಿಗೆ ಹೋಗು, ಶ್ರೀರಾಮನ್ನ ನೋಡಿ ನೀನು ಖುಷಿ ಪಡು ಅಂತ ಹೇಳಿದ್ರೆ, ಆಗ ರುದ್ರ ಪ್ರತಾಪು ತುಂಬ ಕೋಪದಲ್ಲಿ, ಹೇ ನಾನು ಸೀತನ್ನ ಮದುವೆ ಆಗೋದಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ ಸುಲೋಚನಾ, ಏನೋ ಮಾಡ್ತೀಯಾ, ನಿನ್ನಂಥವನ್ನ ಮದುವೆ ಆಗಬೇಕಿತ್ತ ನಮ್ಮ ಸೀತಾ ಅಂತ ಹೇಳಿ ಇಡೋ ಫೋನ್ನ ಅಂತ ಹೇಳಿ ಫೋನ್ ಇಡ್ತಾರೆ. ಆಗ ಸುಲೋಚನಾ ಸಹಿಸ್ಕೊಂಡು ಇರೋದಕ್ಕೆ ಇವನು ಈ ರೀತಿ ಮಾಡ್ತಾ ಇದ್ದಾನೆ, ಈ ಧೈರ್ಯ ನಮಗೆ ಮುಂಚೆನೇ ಇರಬೇಕಾಗಿತ್ತು, ಅವನಿಗೆ ಮಾಡಿರೋ ಎಲ್ಲ ಖರ್ಚು ಕೂಡ ಉಳಿತಾ ಇತ್ತು, ಸೀತಾ ಗಂಡನ ಬಗ್ಗೆ ನಮಗೆ ಏನೂ ಗೊತ್ತಿಲ್ಲ, ಇವನಿಗೇನು ಡೀಟೇಲ್ಸ್ ಕೊಡೋದು ಅಂತ ಹೇಳಿದ್ರೆ, ಆಗ ಸುದೇಶ್ ಅವರು ಸೀತಾ ಗಂಡನ ಬಗ್ಗೆ ಕೇಳ್ತಿದ್ದಾನೆ ಅಂದರೆ ಏನೋ ಇವನು ಪ್ಲ್ಯಾನ್ ಮಾಡ್ತಿದ್ದಾನೆ ಅಂತ ಅರ್ಥ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು, ನೀವು ಸೀತಾ ಹತ್ರ ಮಾತಾಡಬೇಕಾಗಿತ್ತು, ಮುಂದೆ ರಾಮ್ ಮನೇಲಿ ಈ ಪ್ರಶ್ನೆ ಬರೋದಿಲ್ಲ ಅನ್ನೋದು ಏನು ಗ್ಯಾರಂಟಿ ಅಂತ ಹೇಳಿದ್ರೆ ಆಗ ಸುದೇಶ್ ಅವರು, ನಾನು ಈ ಪ್ರಶ್ನೆನ ಸೀತಾಗೆ ಮುಂಚೆನೇ ಒಂದಿನ ಕೇಳಿದ್ದಕ್ಕೆ ಇದು ನನ್ನ ಪರ್ಸ್ನಲ್ ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು, ಸೀತಾ ಇವಾಗ ಮದುವೆ ಆಗ್ತಾ ಇದ್ದಾಳೆ, ಅಲ್ಲಿ ಕೇಳಲ್ವಾ? ಕೇಳಿದ್ರೆ ಹೇಗೆ? ಆ ರುದ್ರ ಪ್ರತಾಪ್ ಏನಾದರೂ ಅವಾಂತರ ಮಾಡಿದ್ರೆ ನಾನೇ ಸೀತಾ ಹತ್ರ ಹೋಗಿ ಮಾತಾಡಿಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಕೋಪದಲ್ಲಿ ಮನೆನ ಸರಿಯಾಗಿ ಕ್ಲೀನ್ ಮಾಡಿ ಅಂತ ಸರ್ವೆಂಟಿಗೆ ಬೈತಾ ಇರ್ತಾರೆ. ಆಗ ಸಾಧನ ಕಾಫಿ ತಗೊಂಡು ಹೋಗ್ತಾ ಇದ್ರೆ, ಈ ಕಾಫಿ ಯಾರಿಗೆ, ಮಾವಯ್ಯನಿಗ, ನಾನೇ ತಗೊಂಡು ಹೋಗ್ತೀನಿ ಅಂತ ಹೇಳಿ ಇಸ್ಕೊಳ್ತಾರೆ. ಆಗ ವಿಶ್ವ ಅವರು ಬಂದು, ಭಾರ್ಗವ್ ನೀನು ಇವಾಗ ಆರಾಮಾಗಿದೀಯಾ ತಾನೇ ಅಂತ ಕೇಳಿದ್ರೆ ಆಗ ಭಾರ್ಗವಿ, ಯಾಕೆ ಈ ರೀತಿ ಕೇಳ್ತಿದ್ದೀಯಾ, ನನಗೇನಾಗಿದೆ ಅಂತಾರೆ. ಅದಕ್ಕೆ ವಿಶ್ವ ಅವರು, ನಾನು ಹಾಗೆ ಕೇಳಿದ್ನ, okay you are carry on carry on ಅಂತ ಹೇಳ್ತಾರೆ. ಆಗ ವಿಶ್ವ ಅವರು ನಾಟಕ ಮಾಡ್ತಿದ್ದಾಳಾ ಅಥವಾ ಇವಳು ಇರೋದೇ ಈಗೇನಾ, ಏನು ಅರ್ಥನೇ ಆಗ್ತಾ ಇಲ್ವಲ್ಲ, ರಾತ್ರಿ ನಡೆದಿರೋದು ಏನು ಗೊತ್ತೇ ಇಲ್ಲ ಅನ್ನೋ ಥರ ಆಡ್ತಾ ಇದ್ದಾಳೆ ಅಂತ ಅಂದ್ಕೊಳ್ತಾರೆ. ಆಗ ಸತ್ಯ ಅವರು ಭಾರ್ಗವಿ ಹತ್ರ ಬಂದು, ಏನಮ್ಮ ಭಾರ್ಗವಿ, ನಿನ್ನ ಕನಸಿನಲ್ಲಿ ವಾಣಿ ಅತ್ತಿಗೆ ಬಂದಿದ್ರಾ? ನೀನು ಆಡಿದ್ದು ನಾಟಕನೇ ಆಗಿದ್ರು ನಿನ್ನ ಮುಖದಲ್ಲಿ ಭಯ ಮಾತ್ರ ನ್ಯಾಚುರಲ್ ಆಗಿತ್ತು. ಯಾಕಷ್ಟು ಭಯ ನಿನಗೆ? ನಿನ್ನ ದಾರಿಗೆ ಅಡ್ಡ ಬಂದವ್ರನ್ನೆಲ್ಲ ಮುಗಿಸ್ಬಿಡೋದು ಹೇಗಿದ್ರು ನಿನಗೆ ಅಭ್ಯಾಸ ಅಲ್ವಾ, ಅದಕ್ಕೆನಾ ನಮ್ಮ ಅಣ್ಣ ಅತ್ತಿಗೆನಾ ಅಂತ ಹೇಳಿ ಮುಗಿಸ್ಬಿಟ್ಟಿರೋದು ಅಂತ ಕೈಯಲ್ಲೇ ಸನ್ನೆ ಮಾಡಿ ಹೇಳ್ತಾರೆ. ಆಗ ಭಾರ್ಗವಿಗೆ ಸತ್ಯ ಹೇಳಿದ ಮಾತನ್ನ ಕೇಳಿ ತುಂಬ ಕೋಪ ಬರುತ್ತೆ. ಆಗ ಭಾರ್ಗವಿ ಕೋಪ ಮಾಡಿಕೊಂಡು ಸಾಧನ ಅಂತ ಜೋರಾಗಿ ಕೂಗ್ತಾರೆ. ಆಗ ಸಾಧನ ಅಲ್ಲಿಗೆ ಗಾಬರಿಯಿಂದ ಬರ್ತಾರೆ. ಆಗ ಭಾರ್ಗವಿ, ಇವನ್ ತಲೆ ಮೇಲೆ ತಣ್ಣೀರು ತಗೊಂಡು ಬಂದು ಸುರಿ, ಕುಡ್ದಿರೋ ಮತ್ತೆಲ್ಲ ಇಳಿಯುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸತ್ಯ ಅವರು, ಖಂಡಿತ ನಿನ್ನ ಅಮಲು ಇಳಿಯುತ್ತೆ ಕಣೆ, ನಾನು ನಿನಗೆ ಇಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಗ ಸಾಧನ ಅವರು, ಬೆಳಬೆಳಗ್ಗೆನೆ ಕುಡ್ದು ಯಾಕೆ ರಂಪಾಟ ಮಾಡ್ತಾ ಇದ್ದೀರಾ ಅಂತಾರೆ. ಆಗ ಸತ್ಯ ಅವರು, ನನಗೆ ಮೈಯೆಲ್ಲ ಉರಿತಾ ಇದೆ ಕಣೆ, ನಾಳೆ ಅಣ್ಣ ಅತ್ತಿಗೆ ಹೋಗಿರೋ ದಿನ ನನಗೆ ಎಷ್ಟು ನೋವಾಗ್ಬೇಡ ಅಂತ ಹೇಳಿ ಅಳ್ತಾ ಇರ್ತಾರೆ. ಈ ಕಡೆ ರುದ್ರ ಪ್ರತಾಪು ಚರಂಡಿ ಹತ್ರ ಬರ್ತಾರೆ. ಆಗ ಚರಂಡಿ ರುದ್ರ ಪ್ರತಾಪ್ನ ನೋಡಿ ನನ್ನ ಮೇಲೆ ಅನುಮಾನ ಬಂದು ಇವನನ್ನ ನನ್ನ ಹತ್ರ ಭಾರ್ಗವಿ ಕಳಿಸಿರ್ಬೋದು ಅಂತ ಅಂದ್ಕೊಳ್ತಾರೆ. ಆಗ ರುದ್ರ ಪ್ರತಾಪು, ಈ ಡಮ್ಮಿ ಮನುಷ್ಯ ಇರೋ ಜಾಗದಲ್ಲಿ ವ್ಯವಸ್ಥೆ ಮಾಡಿದಾಳಲ್ಲ ಆ ಭಾರ್ಗವಿ, ದುಡ್ಡಿರೋರ ಹಣೆ ಬರನೇ ಇಷ್ಟು, ಇರ್ಲಿ ಬಿಡು ಅಂತ ಅಂದ್ಕೊಳ್ತಾರೆ. ಆಗ ಚರಂಡಿ ಆರ್ಪಿನ welcome ಮಾಡ್ಕೊಳ್ತಾರೆ. ಈ ಕಡೆ ರಾಮ್ ತಾತ ಹತ್ರ ಹೋಗಿ, ಸಿಹಿಯಾಗಿ ಮಾತಾಡಿದ್ದಕ್ಕೆ ನಿಮಗೆ ಬೇಜಾರಾಯ್ತಾ ತಾತ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, ಇಲ್ಲ, ತಾಯಿ ಕೋಪ ಮಾಡ್ಕೊಂಡಾಗ ಹೇಗಿರುತ್ತೋ ಹಾಗೆ ಅವಳು ಸ್ವಲ್ಪ ದಬಾಯಿಸ್ಬಿಟ್ಲು ಅಷ್ಟೇ, ಯಾವ ಮಗು ಆದರೂ ಅಷ್ಟೇ, ತಾಯಿಗೆ ಬೇಜಾರಾದರೆ ಕೋಪ ಮಾಡ್ಕೊಳ್ಳೋದು ಸಹಜ ತಾನೇ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ಟೀನ ತಗೊಂಡು ಬರ್ತಾರೆ. ಅಪ್ಪು ನೀನು ಇಲ್ಲೇ ಇದೆಯೇನೋ, ನೀನು ಇಲ್ಲೇ ಇದೆಯಾ ಅಂತ ಗೊತ್ತಿದ್ರೆ ನಿನಗೂ ಕೂಡ ಟೀ ತರ್ತಿದ್ದೆ ಅಂತ ಹೇಳಿ ರಾಮ್ಗೂ ಕೂಡ ಟೀನ ತರೋದಕ್ಕೆ ಹೇಳ್ತಾರೆ. ಆಗ Ram, how are you feel ಚಿಕ್ಕಿ ಅಂತ ಭಾರ್ಗವಿನ ಕೇಳಿದ್ರೆ ಆಗ ಭಾರ್ಗವಿ, ಯಾಕೆ ಎಲ್ಲರೂ ಹೀಗೆ ಕೇಳ್ತಿದ್ದೀರಾ ನನಗೆ, ನಾನು ಚೆನ್ನಾಗೇನೆ ಇದ್ದೀನಿ, ಮೊದಲು ನಿನ್ನ ಮದುವೆ ಆಗಬೇಕು ಮಾವಯ್ಯ, ನಾವು ಸೀತಾ ಮನೆಗೆ ಯಾವಾಗ ಹೋಗ್ತಿದ್ದೀವಿ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, ಅದನ್ನ ಸೀತಾನೇ ಹೇಳ್ಬೇಕು ಅಲ್ವಾ ಭಾರ್ಗವಿ ಅಂತ ಹೇಳಿದ್ರೆ ಆಗ ಭಾರ್ಗವಿ, ಅಪ್ಪು ನೀನು ಹೇಳ್ಬೇಕಲ್ವಾ ತಾತ, ಸೀತಾ ಮನೆಗೆ ಹೋಗೋಣ, ಮದುವೆನ ಫಿಕ್ಸ್ ಮಾಡೋಣ ಅಂತ ಹೇಳಿದ್ರೆ ಆಗ ಸೂರ್ಯ ಅವರು, ಹಾಗಾದ್ರೆ ಈ ಸೀತಾ ಈ ಮದುವೆಗೆ ಒಪ್ಪಿದಾಳೆ ಅಂತನಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ, ಯಾಕೆ ಆ ರೀತಿ ಹೇಳ್ತಿದ್ದೀರಾ ಮಾವಯ್ಯ, ಇಬ್ರು ಕೂಡ ಒಬ್ರಿಗೊಬ್ರು ಪ್ರೀತಿ ಮಾಡಿದ್ದಾರೆ, ಮದುವೆ ಮಾಡಿ ನೋಡಿ, 2 ವರ್ಷದಲ್ಲಿ ನಿಮ್ಮ ಕೈಗೆ ಒಂದು ಮೊಮ್ಮಗುನ ಕೊಡ್ತಾರೆ ಅಂತ ಹೇಳ್ತಾರೆ. ಆಗ ಸೂರಿ, ಸೀತಾಗೆ ಒಪ್ಪಿಗೆ ಇದೆ ಅಂದರೆ ನನಗೇನು ಅಭ್ಯಂತರ ಇಲ್ಲ ಕಣಮ್ಮ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ವಿಷಯ ಅದಲ್ಲ ಮಾವಯ್ಯ, ನಾಳೆ ವಾಣಿ ಅಕ್ಕ ಮತ್ತೆ ಇಂದ್ರಭಾವ ಹೋಗಿರೋ ದಿನ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಅದನ್ನು ಕೇಳಿದ ತಕ್ಷಣ ನೆನಪು ಮಾಡ್ಕೊಳ್ತಾರೆ. ಆಗ ರಾಮ್ ತನ್ನ ತಂದೆ ತಾಯಿನ ನೆನಪು ಮಾಡಿಕೊಂಡು ಬೇಜಾರಾಗ್ತಾರೆ. ಆಗ ಭಾರ್ಗವಿ ಮನೆಯಲ್ಲಿ ಒಂದು ಹೋಮ ಮಾಡಿಸೋಣ ಮಾವಯ್ಯ, ಇವನು ಮದುವೆ ಡಿಲೇ ಆಗ್ತಿರೋದು ಬೇಗ ಆಗಬಹುದು ಅಂತ ಹೇಳ್ತಾರೆ. ಆಗ ಸೂರಿ ಮತ್ತೆ ರಾಮ್ ಭಾರ್ಗವಿ ಹೇಳಿರೋದಕ್ಕೆ ಒಪ್ಕೊಳ್ತಾರೆ. ಆಗ ರಾಮ್, ಚಿಕ್ಕಿ ನೀವು ತಾತನ ಹತ್ರ ಆ ರೀತಿ ಹೇಳ್ಬಾರ್ದಿತ್ತು, ಮಗು ಮೊಮ್ಮಗು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಎಲ್ಲನೂ ಸರಿ ಹೋಗುತ್ತೆ ಅಪ್ಪು, ನಾನು ಆ ರೀತಿ ಕಾನ್ಫಿಡೆಂಟ್ ಇರೋದಕ್ಕೇನೆ ಹೇಳಿದ್ದು ಅಂತ ಹೇಳಿದ್ರೆ ಆಗ ರಾಮ್, ಆದರೂ ಚಿಕ್ಕಿ ನೀವು ಸೀತಾ ವಿಷಯದಲ್ಲಿ ಆ ರೀತಿ ಪ್ರಾಮಿಸ್ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹುಚ್ಚುಚ್ಚಾಗಿ ಆ ರೀತಿ ಆಡಬೇಡ ಅಪ್ಪು, ಮದುವೆ ಆದಮೇಲೆ ಎಲ್ಲನೂ ಸರಿ ಹೋಗುತ್ತೆ, ಎಲ್ಲನೂ ಕೂಡ ಚೇಂಜ್ ಆಗುತ್ತೆ, ನಾವು ಬೇಡ ಅಂದಿದ್ದೂ ಕೂಡ ಆಗುತ್ತೆ, ಮದುವೆ ಆದಮೇಲೆ ಮಕ್ಕಳು ಹಾಗೆ ಆಗುತ್ತೆ, ಅದು ನಮ್ಮ ಕೈಯಲ್ಲಿ ಇರಲ್ಲ ಅಲ್ವಾ, ಎಲ್ಲನೂ ದೇವರಿಚ್ಛೆ. ಇವಾಗ ತಾತನ ಹತ್ರ ಹ್ಞೂ ಅಂದರೆ ಏನಾಗುತ್ತೆ, ನಿನ್ನ ಗಂಟೆ ಏನಾದರೂ ಹೋಗುತ್ತಾ? ಒಟ್ಟಿನಲ್ಲಿ ನಿನ್ನ ಮತ್ತೆ ಸೀತಾ ಮದುವೆ ಆಗಬೇಕು ಅಷ್ಟೇ, ನೀನು ನಾಳೆ ಸೀತಾ ಮನೆಯವ್ರನ್ನ ಇಲ್ಲಿಗೆ ಕರೆಸ್ತಿದ್ದೀಯ ಅಷ್ಟೇ, ಆ್ಯಕ್ಚುಲಿ ನಾವೇನೇ ಅಲ್ಲಿಗೆ ಹೋಗಬೇಕು, ಆದರೆ ನಮ್ಮ ಮನೆಯಿಂದನೇ ಶುರು ಮಾಡೋಣ ಅಂತ ಭಾರ್ಗವಿ ಖುಷಿಯಿಂದ ಹೇಳ್ತಾ ಇದ್ರೆ ಆಗ ರಾಮ್ ಅವರು ಓಕೆ ಚಿಕ್ಕಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಭಾರ್ಗವಿ ಜಾಸ್ತಿ ಖುಷಿ ಪಡಬೇಡ ರಾಮ, ನಮ್ಮದು ಅನ್ನೋದು ನಮ್ಮನ್ನು ಬಿಟ್ಟು ಹೋದಾಗ ಆಗೋ ನೋವನ್ನು ನಾನು ಅನುಭವಿಸಿದ್ದೀನಿ ರಾಮ, ಅದು ನಿಮ್ಮಮ್ಮ ವಾಣಿಯಿಂದ ಆ ನೋವನ್ನು ನೀನು ಕೂಡ ಅನುಭವಿಸ್ತೀಯ ರಾಮ, ನಾಳೆ ನಾನು ಅಂದ್ಕೊಂಡಾಗೆ ನಡಿಬೇಕು ಅಷ್ಟೇ ಅಂತ ಅಂದ್ಕೊಳ್ತಾರೆ. ಈ ಕಡೆ ಸುಲೋಚನಾ ಸೀತಾ ಮನೆಗೆ ಬಂದು ನಿಮ್ಮ ಅಣ್ಣನ ಮೇಲೆ ಆಣೆ ಸೀತಾ, ಆ ರುದ್ರಪ್ರತಾಪ್ ಫೋನ್ ಮಾಡಿ ಸೀತಾ ಗಂಡ ಯಾರು, ಸೀತಾ ಗಂಡ ಯಾರು ಅಂತ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಆಗ ಸೀತಾ ಅವರು ಅದಕ್ಕೆ ನಾನು ನಿಮ್ಮ ಮಾತನ್ನ ನಂಬ್ತೀನಿ, ಆಣೆ ಎಲ್ಲ ಯಾಕೆ ಮಾಡ್ತಿದ್ದೀರಾ, ಅದಕ್ಕೆ ನಾನು ನಿಮ್ಮನ್ನ ನಂಬ್ತೀನಿ ಅಂತ ಹೇಳ್ತಾರೆ. ಅವನಿಗೆ ಎದುರಿಸೋದನ್ನು ಬಿಟ್ಟರೆ ಇನ್ನೇನು ಬರುತ್ತೆ ಹೇಳಿ, ನನಗೆ ಇವಾಗ ಅರ್ಥ ಆಗ್ತಾ ಇದೆ, ಮುಂಚೆ ಅವನು ಮೆಸೇಜ್ ಮಾಡಿ ಹಳೇದನ್ನೆಲ್ಲ ಕೆದಕ್ತಾ ಇದ್ದಿದ್ದು ಇವನೇ ಅಂತ, ಇವನು ಏನೇ ಮಾಡಿದ್ರು ನಾನು ಕೇರ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು ಹಾಗೆ ಹೇಳಿದ್ರೆ ಹೇಗೆ ಸೀತಾ, ಅವನು ಮೊದಲೇ ರಾಕ್ಷಸ, ಅಷ್ಟಕ್ಕೂ ನಿನ್ನ ಮತ್ತೆ ರಾಮ್ ಮದುವೆ ಎಲ್ಲಿಗೆ ಬಂತು, ಏನೇನೂ ಹೇಳೋದಿಲ್ಲ ನಮಗೆ, ಇವಾಗ ನಾವು ಬೇಡ ಅಂದರೆ ಮದುವೆ ಸಮಯದಲ್ಲಿ ನಾವು ನಿನಗೆ ಬೇಕಾಗುತ್ತೆ, ನಾವಿಲ್ಲ ಅಂದರೆ ನಿನಗೆ ಯಾರು ಗತಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸೀತಾಗೆ ರಾಮ್ ಕಡೆಯಿಂದ ಫೋನ್ ಬರುತ್ತೆ. ಆಗ ಸೀತಾ ಅವರು ಮಾತಾಡೋದಿಕ್ಕೆ ಅಂತ ಹೋಗ್ತಾರೆ. ಆಗ ಸಿಹಿ, ನಾನು ನಮ್ಮ ಸೀತಮ್ಮಂಗೆ ಇದ್ದೀನಿ, ಯಾರು ಇಲ್ಲ ಅಂತ ನೀವು ಅಂದ್ಕೊಳ್ಬೇಡಿ, ನಾನೇ ನಮ್ಮ ಸೀತಮ್ಮಂಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಸುಲೋಚನಾ ಅವರು ಮೊದಲು ನೀನು ಅಚ್ಚುಕಟ್ಟಾಗಿ ಸ್ನಾನ ಮಾಡೋದನ್ನ ಕಲಿ, ಮದುವೆ ಮಾಡಿಸ್ತಾಳಂತೆ ಮದುವೆನಾ ಅಂತ ಅಂತಾರೆ. ಈ ಕಡೆ ಸೀತಾ ಅವರು ರಾಮ್ ಜೊತೆ ಮಾತಾಡ್ತಾ ಇರ್ತಾರೆ. ಆಗ ರಾಮ್ ಅವರು, ಸೀತಾ ನಾನು ಹೇಳಿಲ್ವಾ ಮೌನವಾಗಿದ್ರೆ ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ ಅಂತ, ನೋಡಿ ಇವಾಗ ಎಲ್ಲನೂ ಕೂಡ ಸಾಲ್ವ್ ಆಯಿತು ಅಂತ ಹೇಳ್ತಾರೆ. ಚಿಕ್ಕಿ ನಿಮ್ಮ ಮನೆಯವ್ರನ್ನೆಲ್ಲರೂ ಕೂಡ ನಾಳೆ ನಮ್ಮ ಮನೆಗೆ ಬರೋದಕ್ಕೆ ಹೇಳಿದ್ದಾರೆ, ನಾಳೆ ಹೋಮ ಮಾಡಿಸ್ತಾ ಇದ್ದೀವಿ, ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡ್ತಾರೆ. ಈ ಕಡೆ ಭಾರ್ಗವಿ ಚಾಂದಿನಿಗೆ ಫೋನ್ ಮಾಡಿ ಪ್ಯಾರಿಸ್ ಟ್ರಿಪ್ ಟಿಕೆಟು ಎಲ್ಲಿವರೆಗೂ ಬಂತು ಅಂತ ಕೇಳ್ತಾರೆ. ಆಗ ಚಾಂದಿನಿ, ಟಿಕೆಟ್ ಎಲ್ಲ ರೆಡಿ ಇದೆ ಚಿಕ್ಕಿ, ಅದು ರಾಮ್ಗೆ ಬಂದು ತಲುಪಬೇಕು ಅಷ್ಟೇ, ನನಗೆ ರಾಮ್ ಜೊತೆ ಹೋಗೋದಕ್ಕೆ ತುಂಬಾ ಖುಷಿ ಇದೆ ಚಿಕ್ಕಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ನಾನು ಮಾಡೋದೆಲ್ಲ ಮಾಡಿದ್ದೀನಿ, ನೀನಿನ್ನ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ಭಾರ್ಗವಿ ಮಾತಾಡಿರೋದನ್ನು ಕೇಳಿಸ್ಕೊಂಡ ವಿಶ್ವ, ಏನು ಮಾಡ್ತಿದ್ಯಾ ಭಾರ್ಗು ಅಂತ ಕೇಳಿದ್ರೆ, ಆ ವಿಲ್ಲಿನಲ್ಲಿ ಏನಿದೆ ಅನ್ನೋ ವಿಷಯ ನನಗೆ ಗೊತ್ತಾಗಬೇಕು, ನಾಳೆ ಹೋಮ ಇಟ್ಕೊಂಡು ಇರೋದ್ರಿಂದ ಲಾಯರ್ನ ಕೂಡ ಕರೆಸ್ತೀನಿ, ವಿಷಯ ಗೊತ್ತಾಗಲೇಬೇಕು. ಅದು ಗೊತ್ತಾದ ನಂತರ ರಾಮು ಪ್ಯಾರಿಸ್ಗೆ ಹಾರಿ ಹೋಗ್ತಾನೆ. ನನ್ನ ಪ್ಲಾನು ಸಕ್ಸಸ್ ಆಗುತ್ತೆ ವಿಶ್ವ ಅಂತ ಹೇಳಿ ಜೋರಾಗಿ ನಗ್ತಾ ಇರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.